Ananda Seva Sadana Trust, senior citizen home, geriatric home and rehabilitation centre. ಸಾಕಷ್ಟು ಅನುಭವವುಳ್ಳ ನುರಿತ ಕೇರ್ಟೇಕರ್ಸ್ಗಳೊಂದಿಗೆ ಶುದ್ಧ ಸಸ್ಯಾಹಾರ ಪದ್ಧತಿ, 24/7 ವೈದ್ಯಕೀಯ ಸೇವೆಗಳೊಂದಿಗೆ 100% ಬೆಡ್ ರಿಡನ್ ಪೇಷಂಟ್ಗಳಿಗೂ ನಮ್ಮ ಸೇವೆ ಲಭ್ಯ. ಸಂಪರ್ಕಿಸಿ ಡಾಕ್ಟರ್ CM Rao, Ananda Seva Sadana trust, Rajarajeshwari Nagar, Bengaluru.
ಆತ್ಮೀಯ Akhanda Jyothi ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬೃಹಸ್ಪತಿ ನಾಡಿ ಜ್ಯೋತಿಷಿ ಅನಿಲ್ ಗುರೂಜಿ ಮಾತನಾಡ್ತಾ ಇದ್ದೇನೆ. ಇವತ್ತಿನ ವಿಶೇಷತೆ ಏನಿರ್ಬೋದು ಗೊತ್ತಾ? ನೋಡಿ, ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿ ಪ್ರತಿದಿನ ಆರಾಧನೆ ಮಾಡುವಂಥದ್ದು, ದೇವರ ಆರಾಧನೆ ಮಾಡುವಂಥದ್ದು, ಮತ್ತು ಪ್ರತ್ಯೇಕವಾದ ದೇವರ ಮನೆಯನ್ನು ನಿರ್ಮಿಸಿ ಅದರಲ್ಲಿ ಯಾವ ಯಾವ ದೇವತೆಗಳನ್ನು ಇಟ್ಟು ಆರಾಧನೆ ಮಾಡುವುದು ಅನ್ನೋದೆಲ್ಲ ನಿಮ್ಮ ಹಿಂದಿನಿಂದ ಪರಂಪರೆಯಿಂದ ಬಂದಿರುವಂಥ ಪದ್ಧತಿಯನ್ನೇ ನೀವು ಉಪಯೋಗಿಸ್ತಾ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ ಅಲ್ವಾ? ಆ ವ್ಯವಸ್ಥೆಯ ಒಳಗಡೆನೂ ಕೂಡ ಕೆಲವೊಂದಷ್ಟು ಡೌಟ್ಸ್ ಇದೆ ಅನ್ನುವಂಥದ್ದು ನಮಗೆ ಬಂದಿರುವಂತಹ ಏನು ಕ್ವಶನ್ಸ್ ಕೇಳ್ತಾರಲ್ಲ ಜನ, ಎಲ್ಲಾದರೂ ಕಾರ್ಯಕ್ರಮಗಳಿಗೆ ಹೋದಾಗ ಆ ಥರ ಕ್ವಶನ್ಸ್ ಕೇಳ್ತಾರಲ್ಲ, ಅದರಲ್ಲಿರುವಂತಹ ಒಂದು ಡೌಟ್ ಅದನ್ನು ತಗೊಂಡು ಇವತ್ತು ಅದಕ್ಕೆ ಸೂಕ್ತವಾದಂತಹ ಪರಿಹಾರ ಏನು ಅನ್ನುವಂಥ ವಿಶೇಷತೆಯನ್ನು ತೋರಿಸಿಕೊಡುವಂಥದ್ದೇ ಇವತ್ತಿನ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಆ ಡೌಟಿನ ಬಗ್ಗೆ ಮಾತನಾಡೋಣ. ನಿಮ್ಮ ಮನೇಲಿ ಸಾಮಾನ್ಯವಾಗಿ ದೇವರ ಪೂಜೆ ಮಾಡೋಕ್ಕಿಂತ ಮುಂಚೆ ಎಲ್ಲವನ್ನ ರೆಡಿ ಮಾಡಿಟ್ಕೊಂಡು ದೇವರ ದೀಪದ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೀರಿ. ನೋಡಿ, ಮಣ್ಣಿನ ದೀಪ, ಹಣತೆ ಅನ್ನೋದನ್ನು ನೀವು ಉಪಯೋಗಿಸ್ತೀರಿ. ಬೆಳ್ಳಿ ಅಥವಾ ಪಂಚಲೋಹ, ತಾಮ್ರ, ಇದೆಲ್ಲ ಪದಾರ್ಥಗಳನ್ನು ಉಪಯೋಗಿಸ್ತಾರ್ರಿ ದೀಪ ಮಾಡೋದಕ್ಕೆ. ಅದೊಂದು ಕ್ಯಾಟಗರಿಯಲ್ಲಿ ನಿಮಗೆ ಯಾವ್ದ್ಯಾವ್ದು ಶಕ್ತಿಯಾನುಸಾರ ದೀಪವನ್ನು ಮಾಡಿಸಿ ಇಡಬಹುದು, ದೀಪದ ಕಂಬಗಳನ್ನು ಮಾಡಿಸಿ ಇಟ್ಕೋಬೋದು, ಅದೆಲ್ಲವನ್ನ ಇಟ್ಕೊಳ್ಳಿ. ಇದರಲ್ಲೇನು ಡೌಟ್ ಇದೆ ಗುರೂಜಿ ಅಂತ ಕೇಳ್ಬೋದು. ಇವತ್ತಿನ ಡೌಟ್ ಏನು ಗೊತ್ತಾ? ಎಷ್ಟೋ ಜನ ದೀಪದ ಕಂಬ ಎರಡು ಇಟ್ಟಿರ್ತೀವಿ ಗುರೂಜಿ, ದೀಪ ಹಚ್ಚೇ ಹಚ್ತೀವಿ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಕಾಮಾಕ್ಷಿ ದೀಪ ಅಲ್ವಾ? ಮೊದಲು ಕಾಮಾಕ್ಷಿ ದೀಪದ ಬಗ್ಗೆ ಗಮನ ಕೊಡೋಣ. ಕಾಮಾಕ್ಷಿ ದೀಪ ಅಂದರೆ ಏನು? ನಮ್ಮ ಡಿಸೈರ್ಸ್ನ ಹೇಳ್ಕೊಳ್ಳೋದಕ್ಕೆ ದೇವರು ಕೊಟ್ಟಿರುವಂತಹ ಇನ್ನೊಂದು ಅಸ್ತ್ರ. ನಮ್ಮ ಡಿಸೈರ್ಸ್ನ ಇದಕ್ಕೆ ಹೇಳಿಕೊಂಡ್ರೆ ಇದರಲ್ಲಿರುವಂತಹ ಪಾಸಿಟಿವ್ ಎನರ್ಜಿ, ಇದರಲ್ಲಿರುವಂತಹ ಶಕ್ತಿ ಆ ಡಿಸೈರ್ಸನ್ನು ಫುಲ್ಫಿಲ್ ಮಾಡುತ್ತೆ. ಇಷ್ಟೇ ಕಾಮಾಕ್ಷಿ ದೀಪದ ಅರ್ಥ. ಆಯಿತು ಗುರೂಜಿ, ಇದರಲ್ಲಿ ಡೌಟ್ ಏನು? ಸರಿ, ಈಗ ಕಾಮಾಕ್ಷಿ ದೀಪವನ್ನು ನೀವು ಈ ಥರದ ದೀಪ, ಕಾಮಾಕ್ಷಿ ದೀಪ, ಈ ದೀಪವನ್ನು ಹಚ್ತೀರಿ. ಇದು ಒಂದೇ ಹಚ್ಚುವಂಥ ಅಲ್ವಾ? ಸಾಮಾನ್ಯವಾಗಿ ದೀಪ ಅಂದರೆ ಜೋಡಿ ಹಚ್ತೀವಿ, ಕಾಮಾಕ್ಷಿ ದೀಪವನ್ನು ಒಂದು ಹಚ್ಚುವಂಥ ಪದ್ಧತಿ ಇದೆ. ಆಯಿತು, ಸಮಸ್ಯೆ ಏನು ಗೊತ್ತಾ? ದೇವ್ರ ಮನೇಲಿ ಆ ಕಡೆ ಒಂದು ಈ ಕಡೆ ಒಂದು ಎರಡು ದೀಪಗಳನ್ನು ಹಚ್ತೀರಿ, ಇದು ಮೂರನೇ ದೀಪ ಆಗೋಗುತ್ತೆ. ದೇವರ ಮನೆಯಲ್ಲಿ ಮೂರು ದೀಪಗಳನ್ನು ಹಚ್ಬೋದಾ ಅಥವಾ ಎರಡು ಕಾಮಾಕ್ಷಿ ದೀಪ ಹಚ್ಚಬೇಕಾ? ಅದು 4 ಸಮಸಂಖ್ಯೆಗಳಲ್ಲಿ ಇರಬೇಕು ಅನ್ನುವಂತಹ ಪ್ರಶ್ನೆ ನಿಮ್ಮದು, ಹೌದಾ ಅಲ್ವಾ ಅನ್ನುವಂತಹ ಡೌಟ್ ಸಮೇತ ನಿಮ್ಮದು, ಹೌದಾ ಅಲ್ವಾ? ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತೆ ದೀಪ ಅಂದರೆ ಒಂದು ಸೆಟ್ ಅಂತ ಅರ್ಥ, ಸರಿನಾ? ಆ ಕಡೆ ಈ ಕಡೆ ಹಚ್ಚುವಂತಹ ದೀಪ ಒಂದು ಸೆಟ್ ಅಂದರೆ ಅದು ಒಂದೇ ಸಂಖ್ಯೆ ಅಂತ ಉಲ್ಲೇಖ ಇರುವಂಥದ್ದು. ನೋಡಿ, ಕಾಮಾಕ್ಷಿ ದೀಪವನ್ನು ಒಂದು ಹಚ್ಚುವಂಥದ್ದು, ಮನೆಯಲ್ಲಿ ಪ್ರತಿನಿತ್ಯ ಬಳಸುವಂಥ ದೀಪವನ್ನು, ದೇವ್ರ ಮುಂದೆ ಇಡುವಂಥ ದೀಪವನ್ನು ಆ ಕಡೆ ಒಂದು ಈ ಕಡೆ ಒಂದು ಇಡುವಂಥದ್ದು. ಕಾಮಾಕ್ಷಿ ದೀಪ ಹಚ್ದಂಗೆನೆ ಮನೆಯಲ್ಲಿರೋ ಮಾಮೂಲಿ ದೀಪಗಳನ್ನು ಹಚ್ತೀರ ಒಂದೇ ಒಂದು? ಇಲ್ಲ. ಯಾವ ಯಾವ ಕೋರಿಕೆಗಳಿಗೆ ಅಥವಾ ಯಾವ ಯಾವ ಆರಾಧನೆಗಳಿಗೆ ಎಷ್ಟು ದೀಪಗಳನ್ನು ಉಪಯೋಗಿಸಬೇಕು ಅನ್ನುವಂಥದ್ದು ಶಾಸ್ತ್ರದಲ್ಲಿ ಉಲ್ಲೇಖ ಇರುವುದರಿಂದ ನೀವೇನು ಮಾಡಬೇಕು? ದೇವರ ಕಳಶಗಳ ಮುಂದೆ ಇಡುವಂಥ ದೀಪ ಬಲಕ್ಕೊಂದು ಎಡಕ್ಕೊಂದು ಇಟ್ಟಿರ್ತೀರಿ ಅಲ್ಲ, ಅದೇ ಥರ ಕಾಮಾಕ್ಷಿ ದೀಪ ಅನ್ನುವಂಥದ್ದು ಒಂದು ಅನುಷ್ಠಾನ. ಇಷ್ಟು ದಿನಗಳ ಕಾಲ ನಾನು ಪ್ರದಕ್ಷಿಣೆ ಮಾಡ್ತೀನಿ, ಇಷ್ಟು ದಿನಗಳ ಕಾಲ ಉಪವಾಸ ಇರ್ತೀನಿ, ಇಷ್ಟು ವರ್ಷಗಳ ಕಾಲ ವ್ರತವನ್ನು ಮಾಡ್ತೀನಿ ಅಂತ ಯಾವ ರೀತಿಯಾಗಿ ನೀವು ಸಂಕಲ್ಪ ಮಾಡ್ತೀರೋ ಅದೇ ಥರ ಕಾಮಾಕ್ಷಿ ದೀಪವನ್ನು ಇಷ್ಟು ವಾರಗಳ ಕಾಲ ಹಚ್ತೀನಿ ಅನ್ನುವಂತಹ ವ್ರತವನ್ನು ಮಾಡುವಂತಹದ್ದು, ಆಯಿತಾ? ಈ ಕಾಮಾಕ್ಷಿ ದೀಪ ಒಂದೇ ಹಚ್ಚುವಂಥದ್ದು, ಇದು ವ್ರತ, ಆಯಿತಾ? ಈ ವ್ರತವನ್ನು ನೀವು ಒಂದು ದೀಪವನ್ನು ಉಪಯೋಗಿಸಿ ಮಾಡತಕ್ಕಂಥದ್ದು, ಎರಡು ಇಡುವಂಥದ್ದಲ್ಲ, ಆಯಿತಾ? ಕಾಮಾಕ್ಷಿ ದೀಪಕ್ಕೆ ನಿಮ್ಮ ಮನೆಯಲ್ಲಿ ಇಡುವ ಕಳಶಕ್ಕೆ ಕೊಡುವಂಥ ಪ್ರಾಮುಖ್ಯತೆಯನ್ನೇ ಕಾಮಾಕ್ಷಿ ದೀಪಕ್ಕೆ ಕೊಡುವಂತಹದ್ದು. ಇದಿಷ್ಟನ್ನು ನೀವು ಖಂಡಿತವಾಗಿಯೂ ಅನುಸರಿಸಿ. ಕಾಮಾಕ್ಷಿ ದೀಪ ಇಟ್ಟಿದ ತಕ್ಷಣ ಮೂರೇ ದೀಪ ಆಗೋಯ್ತು ಅಂದ್ಕೊಳ್ಳುವಂಥದ್ದು ತಪ್ಪು ಕಲ್ಪನೆ. ಕಾಮಾಕ್ಷಿ ದೀಪ ಇಟ್ಟರೆ ಎರಡನೇ ದೀಪ ಆಗತ್ತೆ. ಮೊದಲನೇ ದೀಪ ಯಾವುದು? ಒಂದು ಸೆಟ್ ದೀಪ, ಬಲಕ್ಕೊಂದು ಎಡಕ್ಕೊಂದು ಇಡುವಂಥದ್ದು ಒಂದು ಸೆಟ್ ದೀಪ, ಕಾಮಾಕ್ಷಿ ದೀಪ ಎರಡನೆಯ ದೀಪ. ಹಾಗಾಗಿ ಮೊದಲನೇದು ಒಂದು ಸೆಟ್ ದೀಪವನ್ನು ಇಡುವಂಥದ್ದು, ಎರಡನೆಯದು ಕಾಮಾಕ್ಷಿ ದೀಪವನ್ನು ಅಮ್ಮನವ್ರ ಹೆಸರಲ್ಲಿ ಹಚ್ಚುವಂಥದ್ದು. ನಿಮ್ಮ ಆಸೆಗಳು ಕೋರಿಕೆಗಳನ್ನು ಈಡೇರಿಸುವ ಶಕ್ತಿ ನಿಮ್ಮ ಮನೆ ದೇವರ ಕಳಶಕ್ಕೆ, ಫೋಟೋಗೆ ಯಾವ ಥರ ಇರುತ್ತೋ ಅದೇ ಥರ ಬ್ರಹ್ಮಾಂಡವಾದ ಶಕ್ತಿ ಕಾಮಾಕ್ಷಿ ದೀಪಕ್ಕೆ ಇರುವಂಥದ್ದು. ನಿಮ್ಮ ಡೌಟ್ ಕ್ಲಿಯರ್ ಮಾಡಿದ್ದೀನಿ ಅನ್ಕೋತೀನಿ, ಕ್ಲಿಯರ್ ಆಗತ್ತೆ.
ಎರಡು ಸತಿ ವಿಡಿಯೋ ನೋಡಿ ಅರ್ಥ ಆಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕ್ಲಿಯರ್ ಆಗೇ ಆಗತ್ರಿ. ಒಂದು ಸೆಟ್ ದೀಪ ಹಚ್ಬಿಟ್ರೆ ಮೂರು ದೀಪ ಆಗೋಯ್ತು ಅನ್ನುವಂತಹ ತಪ್ಪು ಕಲ್ಪನೆ ಈ ವಿಡಿಯೋ ನೋಡಿದ ನಂತರದಲ್ಲಿ ನಿಮಗೆ ಇರಬಾರ್ದು. ಪ್ರತಿದಿನ ಕಾಮಾಕ್ಷಿ ದೀಪ ಹಚ್ಚುವಂಥದ್ದು ಕೆಲವರು ರೂಢಿಯಲ್ಲಿ ಇಟ್ಕೊಂಡಿದ್ದಾರೆ. ಆದರೆ ಸಾಧ್ಯ ಆದರೆ ಪ್ರತಿದಿನ ಹಚ್ಚಿ, ಆಗಲಿಲ್ಲ ಅಂದರೆ ತಪ್ಪದೆ ಶುಕ್ರವಾರ ಮಂಗಳವಾರ ಕಾಮಾಕ್ಷಿ ದೀಪವನ್ನು ಹಚ್ಚ್ರಿ. ಕಾಮಾಕ್ಷಿ ದೀಪ ಅಂದರೆ ಡಿಸೈರ್ಸ್ನ ಕಣ್ಣುಗಳು, ನಿಮ್ಮ ಆಸೆಯ ಕಣ್ಣುಗಳು. ಅಕ್ಷಿ ಅಂದರೆ ಕಣ್ಣು ಅಂತ ಅರ್ಥ. ಕಾಮಾಕ್ಷಿ ಅಂದರೆ ನಮ್ಮ ಆಸೆಗಳ ಕಣ್ಣು ಅಂತ ಅರ್ಥ ಆಯ್ತಾ? ಬೇಡಿದ್ದನ್ನು ಕೊಡುವಂತಹ ತಾಯಿಯ ಸ್ವರೂಪ ಕಾಮಾಕ್ಷಿ ದೀಪ ಅಂತ ಅರ್ಥ ಆಯಿತು ಅನ್ಕೋತೀನಿ. ಮುಂದಿನ ಸಂಚಿಕೆಗಳಲ್ಲಿ ಯಥೇಚ್ಛವಾದ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಒಳ್ಳೆಯದಾಗಲಿ.